ಬಹಳ ಜನ ಪ್ರಶ್ನೆ ಮಾಡ್ತಾರೆ, ಎಷ್ಟು ದುಡ್ಡು ತಂದಾರ ಹೇಳ್ರಿ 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 ಅಂತ ಹೇಳ್ತಾರೆ. ನಾನು ಹೇಳ್ತೇನೆ, ಮಾರ್ಚಿನ ಬಜೆಟ್ ಆದ ನಂತರ ಈ ಎರಡು ವರ್ಷದಲ್ಲಿ ಮುದ್ದೇಬಿಹಾಳ ತಾಲೂಕಿಗೆ ಎಷ್ಟು ಹಣ ಬಂತು ಅಂತ ನಾನು ವೈಟ್ ಪೇಪರ್ ಅನ್ನು ಹೊಂಡಿಸ್ತೇನೆ. ಇದು ನನ್ನ ಸವಾಲಾಗಿದೆ ಅನ್ನುವಂಥ ಮಾತನ್ನು ಹೇಳ್ತೇನೆ ಪ್ರಾಮಾಣಿಕವಾಗಿ. ನಾನು ಸುಳ್ಳು ಹೇಳಲಿಕ್ಕೆ ಹೋಗೋದಿಲ್ಲ. ಹತ್ತು ರೂಪಾಯಿ ತಂದಿದ್ರೆ ಹತ್ತು ರೂಪಾಯಿ ತಂದೀವಿ ಅಂತ ಹೇಳ್ತೇವೆ. ಹತ್ತು ರೂಪಾಯಿ ತಂದೀವಿ ಅಂದ್ರೆ ಯಾರು ದುಡ್ಡು ತಂದೀವಿ? ನಿಮ್ ದುಡ್ಡು ತಂದೀವಿ, ನನ್ ದುಡ್ಡಲ್ಲ, ಅದು ನಿಮ್ಮ ಹಕ್ಕು. ನೀರಾವರಿ ಯೋಜನೆಗೆ ಹಣ ಬಿಡುಗಡೆ ಮಾಡಿಸಿದ್ದೇವೆ. ಮೈನರ್ ಇರಿಗೇಷನ್ ಸ್ಕೀಮ್ಸ್ ಬಂದರುಗಳಿಗೆ ಹಣ ಬಿಡುಗಡೆ ಮಾಡಿಸಿದ್ದೇವೆ. ರಸ್ತೆಗಳಿಗೆ ಹಣ ಬಿಡುಗಡೆ ಮಾಡಿಸಿದ್ದೇವೆ. ಗ್ರಾಮೀಣ ರಸ್ತೆಗಳಿಗೆ ಹಣ ಬಿಡುಗಡೆ ಮಾಡಿಸಿದ್ದೇವೆ. ಎಸ್ ಎಫ್ ಸಿ ಗ್ರಾಂಟ್ ಅನ್ನ ಇವರಿಗೆ ಎಂಟು ಕೋಟಿ ರೂಪಾಯಿಯನ್ನ ಈ ವರ್ಷ ತಂದಿದ್ದೇವೆ. ತಾಳಿಕೋಟಿಗೆ ಏಳು ಲಕ್ಷ ಏಳು ಕೋಟಿ ತಂದಿದ್ದೇವೆ. ನಾಲ್ಕು ಐದು ಕೋಟಿ ತಂದಿದ್ದೇವೆ. ಟ್ರೀ ಪಾರ್ಕಿಗೆ ಎರಡು ಕೋಟಿ ತಂದಿದ್ದೇವೆ ನಿಮ್ಮ ಮುದ್ದೇಬಿಹಾಳಗೆ. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರ್ಕೊಂಡು ಟ್ರೀ ಪಾರ್ಕಿಗೆ ಎರಡು ಕೋಟಿ ರೂಪಾಯಿ ತಂದಿದ್ದೇವೆ. ಈಗ ಬಿಡುಗಡೆ ಆಯ್ತು, ನಿನ್ನೆ ಬಿಡುಗಡೆ ಆಯ್ತು. ನಾನು ಯಾರಿಗಾದ್ರೂ ಉತ್ತರ ಕೊಡಬೇಕು ಆಡಿಟ್ ಅಂತಂದ್ರೆ, ಯಾರ ಮುಂದೆ ಆಡಿಟ್ ಅಂತಂದ್ರೆ ನಿಮ್ಮ ಮುಂದೆ ಆಡಿಟ್ಗೆ ನಾನು ಮುಂದಾಗಬೇಕು, ಜನರ ಮುಂದೆ ಆಗ್ಬೇಕು. ಯಾರೋ ರಾಜಕಾರಣಿಗಳು ಕೂಡ ದಿವಸ ಒಂದ್ ಸ್ಟೇಟ್ಮೆಂಟ್ ಕೊಡ್ತಾರಂದ್ರೆ ದಿವಸ ಒಂದ್ ಹೇಳಿಕೆ ಕೊಡೋದು ನನ್ನ ಧರ್ಮ ಅಲ್ಲ. ನಾನ್ ನಿಮಗ್ ಉತ್ತರ ಕೊಡೋ ಆಗ್ಬೇಕು. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಬೃಹತ್ ನಗರ ಆಗಿ ಬೆಳೀತಾ ಇದೆ ಮುದ್ದೇಬಿಹಾಳನ್ನ. ಪುರಸಭೆಯಿಂದ ನಾವು ನಗರಸಭೆ ಮಾಡಲಿಕ್ಕೆ ಕೂಡ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿದ್ದೇವೆ. ನಗರಸಭೆಯನ್ನು ಮಾಡಲಿಕ್ಕೆ ಪ್ರಸ್ತಾವನೆ ಕಳಿಸಿದ್ದೇವೆ. ಕುಡಿ ನೀರಿನ ಸುಧಾರಣೆಗೋಸ್ಕರ ಹೊಸದಾಗಿ ದುಡ್ಡನ್ನ ಸುಮಾರು ನಲವತ್ತು ಏಳು ಕೋಟಿ ರೂಪಾಯಿಯನ್ನ ನಾವು ಇವತ್ತು ಅದನ್ನು ತರುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ, ತಂದಿದ್ದೇವೆ. ಅದು ಪೂಜೆ ಆಗ್ಬೇಕು, ಆಫಿಷಿಯಲ್ ಡಿಕ್ಲರೇಷನ್ ಆಗ್ಬೇಕು ಅಂತ ಕೂತ್ ಕಾಯ್ದು ಕೂತಿದ್ದೇವೆ. ಮೊನ್ನೆ ಟ್ರಾನ್ಸ್ ಒನ್ ಮಾಡಿದ್ದೇವೆ, ಟ್ರಾನ್ಸ್ ಟೂದು ಕೂಡ ಬಿಡುಗಡೆ ಆಗುತ್ತೆ ಈ ವರ್ಷ. ಬಸ್ ಸ್ಟ್ಯಾಂಡ್ ಅನ್ನ ನವೀಕರಣ ಮಾಡುವಂತ ಯೋಜನೆ ಇಟ್ಕೊಂಡಿದ್ದೇವೆ. ಪ್ರಸ್ತಾವನೆಯನ್ನು ಸುಮಾರು ಕಳಿಸ್ಕೊಟ್ಟಿದ್ದೇವೆ. ಅದಕ್ಕೆ ಎಂಟು ಕೋಟಿನೋ ಒಂಬತ್ತು ಕೋಟಿ ಪ್ರಸ್ತಾವನೆ ಕಳಿಸ್ಕೊಟ್ಟಿದ್ದಾರೆ ಸರ್ಕಾರದ ಮುಂದೆ.
ಹೀಗೆ ಹೋದ ವರ್ಷ ನನಗೆ ಇಪ್ಪತ್ತು ಕೋಟಿ ರೂಪಾಯಿ ಹಣ ಕೊಟ್ಟರು ಮುಖ್ಯಮಂತ್ರಿಯವರು. ವಿವೇಚನಾ ನಿಧಿಯಿಂದ ನೀವು ಖರ್ಚು ಮಾಡಿ ಅಂತ ಕೊಟ್ಟರು. ಅದರಲ್ಲಿ ಅಂಬೇಡ್ಕರ್ ಭವನಿಗೆ ಅಭಿವೃದ್ಧಿ ಜೊತೆಯಾಗಿ ಇಲ್ಲಿ ಯಾವ ರೀತಿಯಾಗಿ ಬೆಳವಣಿಗೆ ಮಾಡಬೇಕು ಅದು ನಮ್ಮ ದೃಷ್ಟಿಕೋನ ಅನ್ನೋದನ್ನ ನಾವು ಯಾರು ಕೂಡ ಮರಿತಕ್ಕಂಥದ್ದಲ್ಲ. ಇದು ನಮ್ಮ ಸಿದ್ಧಾಂತ, ಇದು ನಮ್ಮ ಸಿದ್ಧಾಂತ. ನನ್ನ ಪಾಪ ಹಾಡೋವಾಗ ಹೇಳಿದ್ರು, ಸಾವುಕಾರ ಸಾವುಕಾರ ಅಂದ್ರು. ಅದ್ರ ಸ್ವಲ್ಪ ತಿದ್ಕೊಂಬಿಡಿ, ತಿದ್ಕೊಂಬಿಡಿ, ಸಾವುಕಾರ ಅಲ್ಲ ಶಾಸಕ ಅಂದಿದ್ರೆ ಇನ್ನೂ ಚೆನ್ನಾಗಿತ್ತು. ನಾ ಸಾವುಕಾರ ಅಂಕೆ ಆಗಿಲ್ಲ, ನಿಮ್ಮ ಮಾತಿನಲ್ಲಿ ಸಾವುಕಾರ ಆಗಿದ್ದೇನೆ. ನಮ್ ಕಡೆಯವರು ನಗ್ತಾರ, ಆ ರಮೇಶ್ ಶೇಟ್ ಅಣ್ಣನಕ್ಕೆ ಲಘು ಕುಳು ಕುಳು ನಗ್ತಾನೆ. ಯಾಕಂದ್ರೆ ಯಾವಾಗ ನನ್ನ ಸಾಲದ ನನ್ ಸಾಲ ಲಘು ತೀರ್ಸೇನಪ್ಪ ಅಂತ ಅವ್ರು ನಗ್ತಾರೆ ಹಿಂದೆ. ಇವ್ರು ಸಾವುಕಾರ ಅಂತಾರ ನೋಡಿ, ನಾವು ಸಾಲನ ಕೊಡವಲ್ಲ ಅಲ್ಲಿನ ಅಂತಾರೆ. ಈ ಮಾತುಗಳನ್ನ ಯಾಕೆ ಹೇಳ್ತೇನೆ ಅಂದ್ರೆ, ನಿಮ್ಮ ಪ್ರೀತಿ, ಪ್ರೇಮ, ವಿಶ್ವಾಸ ಯಾವ ಹೆಸರಿನಿಂದ ಕರಿತೀರಿ ನಮಗ್ ಮುಖ್ಯ ಅಲ್ಲ. ಆದ್ರೆ ಅಭಿವೃದ್ಧಿ ನಿಲ್ಲುವುದಂತ ಪ್ರಶ್ನೆನೇ ಇಲ್ಲ. ಈ ವರ್ಷದಿಂದ ನಮ್ಮ ಸಿದ್ದರಾಮಯ್ಯನವರು, ನಮ್ಮ ಮುಖ್ಯಮಂತ್ರಿಯವರು, ಕರ್ನಾಟಕ ರಾಜ್ಯದ ಸರ್ಕಾರ ಸುಮಾರು ಅಂದಾಜು ಹತ್ರ ಹತ್ರ ನಾಲ್ಕು ಲಕ್ಷ ಕೋಟಿ ರೂಪಾಯಿದ ಬಜೆಟ್ ಅನ್ನ ಮಂಡಿಸುತ್ತೆ ಈ ವರ್ಷ. ಮೂಟಿಗೆಣ್ಣವ್ರೆ, ನನ್ನನ್ನ ನೀವು ಪ್ರಥಮವಾಗಿ ಎಂ ಎಲ್ ಎ ಮಾಡಿ ಕಳಿಸಿದ್ರಲ್ಲ, ನಮ್ಮದು ಇಪ್ಪತ್ತೈದು ಸಾವಿರ ಇರಲಿಲ್ಲ, ನಮ್ಮ ಬಜೆಟ್ ಇಪ್ಪತ್ತು ಇಪ್ಪತ್ತೈದು ಸಾವಿರ, ಈಗ ನಾಲ್ಕು ಲಕ್ಷ ಕೋಟಿಗೆ ಹೋಗಿ ಮುಟ್ತಾ ಇದ್ದೀವಿ. ಅಂದ್ರೆ ಹಣದ ವಹಿವಾಟ ಎಷ್ಟು ಹೆಚ್ಚಾಯಿತು ನಮ್ಮ ರಾಜ್ಯದಲ್ಲಿ ಅನ್ನೋದನ್ನ ಆಲೋಚನೆ ಮಾಡಬೇಕು. ಇದ್ರ ಎಲ್ಲರದು ಪಾಲ್ದಾರಿಕೆ ಇದೆ, ಎಲ್ಲರದು ಪಾಲ್ದಾರಿಕೆ ಇದೆ, ಜನರ ಪಾಲ್ದಾರಿಕೆ ಇದೆ, ರಾಜಕಾರಣಿಗಳ ಪಾಲ್ದಾರಿಕೆ ಇದೆ. ಪ್ರತಿಯೊಬ್ಬನು ಈ ದೃಷ್ಟಿಯಿಂದ ಆಲೋಚನೆ ಮಾಡಿದ್ರೆ ಜನರಿಗೆ ನ್ಯಾಯ ಕೊಡುವಂತ ದೃಷ್ಟಿ ನಮ್ಮಲ್ಲಿ ಬರ್ಲಿಕ್ಕೆ ಪ್ರಾರಂಭ ಆಗುತ್ತೆ ಅನ್ನುವಂಥ ಮಾತಿಗೆ ಈ ಶಬ್ದಗಳನ್ನ ಬಳಸ್ತಾ ಇದ್ದೆ. ಅದು ದೇಶಮುಖರಾಗಿರ್ಬೋದು, ಸಜ್ಜನ್ ಸಾಹೇಬರಾಗಿರ್ಬೋದು, ಅದಕ್ಕಿಂತ ಮುಂಚೆ ಗುರಡ್ಡಿ ಅವರು ಈ ಈ ಕಟ್ಟಡ ಈಗೇನು ಶಿಥಿಲಗೊಂಡಂತ ಕಟ್ಟಡ ಇತ್ತು, ಎಸ್ ಎಂ ಗುರಡ್ಡಿ ಅವ್ರ ಕಾಲದಲ್ಲಿ ಆಗಿದ್ದು ಅನ್ನುವಂಥದ್ದು ಸುಮಾರು ಎಪ್ಪತ್ತು ವರ್ಷಕ್ಕಿಂತ ಹೆಚ್ಚು ಹಿಂದೆ ಕಟ್ಟಿದ, ಎಪ್ಪತ್ತಕ್ಕೆ ಎಂಬತ್ತು ವರ್ಷ ಆಯ್ತ,
ಹತ್ತೊಂಬತ್ತು ನೂರ ಅರವತ್ತು.
ಅಷ್ಟು ಹಳೆ ಕಟ್ಟಡ. ಆಗಿಂದ ಕೂಡ ಯಾವಾಗಲೂ ಅದಕ್ಕಿಂತ ಹಿಂದೆ ಹೋದ್ರು ಕೂಡ ಇಲ್ಲಿ ಶಾಸಕರಾಗಿದ್ರು. ಇದು ಒಂದು ಪಂಚಾಯಿತಿ ಆಗಿತ್ತು. ಈ ರಸ್ತೆಯಿಂದ ಆ ಕಡೆ ಊರು, ಈ ಕಡೆ ಊರೇ ಇಲ್ಲ, ಬಹಳ ಕಡಿಮೆ. ಅಲ್ಲೊಂದು ಮನಿ ಇಲ್ಲೊಂದು ಮನಿ. ಅವಾಗ ಈ ಚಿತ್ರ ಯಾಕೆ ಕೊಡ್ತಾ ಇದ್ದೇನೆ ನಿಮಗಪ್ಪ ಅಂತಂದ್ರೆ, ಆಗಿನಿಂದ ಹಿಡಿದು ಇಲ್ಲಿವರೆಗೂ ಕೂಡ ಯಾರ ಕೆಲಸವನ್ನ ಮಾಡಿದ್ದಾರೆ, ರಾಜಕೀಯ ಸೇವೆಯನ್ನು ಮಾಡಿದ್ದಾರೆ, ನಿಮ್ಮ ಪ್ರತಿನಿಧಿಯಾಗಿ ಸೇವೆ ಮಾಡಿದ್ದಾರೆ, ಎಲ್ಲರ ಪಾಲ್ದಾರಿಕೆ ಊರಿನ ಬೆಳವಣಿಗೆಯಲ್ಲಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದರಲ್ಲಿ ಎರಡನೇ ಮಾತಿಲ್ಲ. ಈ ಮಾತನ್ನು ಯಾಕೆ ಹೇಳ್ತೀನಿ? ನಾನು ಅನ್ನುವಂಥದ್ದು ಇರಬಾರದು ರಾಜಕಾರಣದಲ್ಲಿ. ಅವಕಾಶ ಸಿಕ್ಕಾಗ ಅದನ್ನ ಸದ್ಬಳಕೆ ಮಾಡಿಕೊಂಡು ಜನರಿಗೆ ಮುಟ್ಟಿಸುವಂತ ಪ್ರಯತ್ನ ಮಾಡಬೇಕು ವಿನಃ ನಾನು ಅನ್ನುವಂಥ ಶಬ್ದ ಬಂತು ಅಂತಂದ್ರೆ ನನ್ನ ಪಾತ್ರವಿದೆ ಅನ್ನುವಂಥದ್ದು ಬೇರೆ, ನನ್ನಿಂದ ಆಯ್ತು ಅನ್ನುವಂಥದ್ದು ಬೇರೆ. ಇದರ ಅರ್ಥ ಬಹಳ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಅದಕ್ಕೆ ಮಹಾಜನತೆಗೆ ಎಲ್ಲ ಕೇಳ್ಕೊತೀನಿ, ನಿಮ್ಮ ಸಹಕಾರ ಬಹಳ ಮುಖ್ಯ. ಸರಿಯಾದಂತ ಕುಡಿ ನೀರಿನ ವ್ಯವಸ್ಥೆ ಇರಲಿಲ್ಲ, ರಸ್ತೆಗಳಿರ್ಲಿಲ್ಲ, ಈ ಬೈಪಾಸ್ ಇರಲಿಲ್ಲ ಅವಾಗ. ಒಂದೇ ಊರ ಮಧ್ಯೆ ಇರ್ತಕ್ಕಂಥ ರಸ್ತೆ ಇತ್ತು. ಈ ತಹಸೀಲ್ದಾರ್ ಆಚೆ ಹೋಗ್ಬಿಟ್ರೆ ಮುದ್ದೇಬಿಹಾಳ ಇರಲಿಲ್ಲ, ಬಸ್ ಸ್ಟ್ಯಾಂಡ್ ಮಾತ್ರ ಇತ್ತು. ಅದ್ರ ಮುಂದೆ ಹೋದ್ರೆ I B ಇತ್ತು. ನಾವು I B ಒಳಗಡೆ ಕೂತ್ಕೊಂಡ್ರೆ ಜನರು ಬಂದು ನಮಗೆ ಶಾಪ ಹಾಕೋದು, ಏನ್ರಿ ನೀವು ಹೋಗಿ ಐಬ್ಯಾಗ್ ಕೂತ್ಕೊಂಡ್ರೆ, ಊರ್ ಹೊರಗೆ ಎಲ್ಲೋ ಇರೋಂತ ಐಬ್ಯಾಗ್ ಕೂತ್ಕೊಂಡ್ರೆ ನಾವು ನೀವು ಬಂದಿದ್ದು ಗೊತ್ತಾಗೋದಿಲ್ಲ, ಹೋಗಿದ್ದು ಗೊತ್ತಾಗೋದಿಲ್ಲ, ಬಂದು T A P C M S society ಕೂತ್ಕೊಳ್ರಿ ಅಂತ ಜೋರು ಮಾಡೋರು. ಊರ್ ಮಧ್ಯೆ ಇದೆ ಬಂದು ಕೂತ್ಕೊಳ್ರಿ ಅನ್ನೋದು. ಇವತ್ತು I B ಊರ್ ಮಧ್ಯೆ ಆಗಿದೆ, ಐ ಬಿನ ಊರ್ ಮಧ್ಯೆ ಆಗಿದೆ. ಅಂದ್ರೆ ನಮ್ಮ ಪ್ರಪಂಚ ಬೆಳೀತಾ ಇದೆ, ಜನಸಂಖ್ಯೆ ಬೆಳೀತಾ ಇದೆ, ಅದರ ಜೊತೆಗೆ ಅಭಿವೃದ್ಧಿ ಕೂಡ ಹೆಚ್ಚು ನಾವು ಬಯಸ್ತೇವೆ. ಮೂಲಭೂತ ಸೌಕರ್ಯಗಳನ್ನು ಹೆಚ್ಚಿಸಬೇಕಾಗತ್ತೆ. ಆಗ ಕುಡಿ ನೀರಿನ ಪರಿಸ್ಥಿತಿ ಎಲ್ಲಿಂದ ಇತ್ತಪ್ಪ ಅಂತಂದ್ರೆ, ಕುಂಟೋಜಿ ಹತ್ರ ಒಂದು ಬಾವಿಯಿಂದ ಇಲ್ಲಿಗೆ ನೀರು ಹಾಕಿ ತರ್ತಿದ್ರು. ಮುದ್ದೇಬಿಹಾಳಕ್ಕೆ ವಾರಕ್ಕೊಮ್ಮೆ ನೀರು, ಕುಡಿಯಕ್ಕೆ ನೀರು ವಾರಕ್ಕೊಮ್ಮೆ. ಅದು ಫಿಲ್ಟರ್ ಆಗ್ತಿರ್ಲಿಲ್ಲ. ಮೋಟಿಗೆಣ್ಣವರೇ ಬಳಕೆ ಮಾಡುವ ನೀರು ಈ ನಿಮ್ಮ ಕೆರೆದೇ ಇತ್ತು. ಬಹಳಷ್ಟು ಜನ ಈ ಕೆರೆ ನೀರ ತಂದು ಬಳಕೆ ಮಾಡ್ತಿದ್ರು, ಬಟ್ಟೆ ಒಗೆಯಲಿಕ್ಕೆ, ಮನೆ ಸ್ವಚ್ಛ ಮಾಡ್ಲಿಕ್ಕೆ. ಆ ಪರಿಸ್ಥಿತಿ ಇತ್ತು ಅಂತ ಹೇಳಿ ಟೀಕೆ ಇರ್ಲಿಲ್ಲ ಅಂತಂದ್ರೆ, ನಮ್ಮ ವಿರೋಧಿಗಳೇ ನಮಗೆ ಟೀಕೆ ಮಾಡದೇ ಇದ್ರೆ, ವಿರೋಧಿಗಳಂದ್ರೆ ಸೈದ್ಧಾಂತಿಕವಾಗಿರ್ತಕ್ಕಂಥ ವಿರೋಧಿಗಳು, ವೈಯಕ್ತಿಕವಾದಂತ ವಿರೋಧ ಅಂತ ಹೇಳೋದಲ್ಲ ನಾ. ಅವ್ರು ನಮಗೆ ಟೀಕೆ ಮಾಡದೇ ಇದ್ರೆ ನಾವು ಎಚ್ಚರದಿಂದ ಇರೋದಿಲ್ಲ, ನಾವು ಎಚ್ಚರದಿಂದ ಇರೋದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ. ಅದನ್ನ ಸ್ವಾಗತ ಮಾಡ್ತೀವಿ, ಸರ್ಕಾರ ಸ್ವಾಗತ ಮಾಡುತ್ತೆ, ನಾವು ಸ್ವಾಗತ ಮಾಡ್ತೀವಿ. ಆ ಟೀಕೆ ಹೇಗಿರ್ಬೇಕಂದ್ರೆ ಕನ್ಸ್ಟ್ರಕ್ಟಿವ್ ಆಗಿರಬೇಕು, ಬೆಳವಣಿಗೆಗೆ ಆಧಾರ ಆಗ್ತಕ್ಕಂಥ ಟೀಕೆಗಳಿರಬೇಕು. ಅದನ್ನು ಹೊರತುಪಡಿಸಿ ರಾಜಕೀಯ ಚಪಲಕ್ಕೋಸ್ಕರ ಟೀಕೆಗಳಾಗಿರಬಾರದು, ಜನರನ್ನ ತಪ್ಪುದಾರಿಗೆ ತರಿಸತಕ್ಕಂಥ ರೀತಿಯಲ್ಲಿ ಹೇಳಿಕೆಗಳು ಇರಬಾರ್ದು. ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ಆ ಟೀಕೆಗಳು ಏನು ಹಿತ ಇರ ಬಯಸುವಂತ ಟೀಕೆಗಳದಾವಲ್ಲ, ನಾವು ಅದನ್ನೆಲ್ಲರೂ ಸ್ವಾಗತ ಮಾಡಬೇಕಾಗ್ತದೆ, ಎಲ್ಲರೂ ಸ್ವಾಗತ ಮಾಡಬೇಕಾಗ್ತದೆ.